ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಪಾಂಡುರಂಗ ವಿಠಲನ ದೇವಾಲಯದ ಬಗ್ಗೆ ತಿಳಿಯೋಣ. ವಿಠಲ ದೇವಸ್ಥಾನ ಅಧಿಕೃತವಾಗಿ ಶ್ರೀ ವಿಠಲ ರುಕ್ಮಿಣಿ ಮಂದಿರ ಅಂತ ಕರೆಯಲ್ಪಡುವ ಈ ದೇವಾಲಯವು ಮಹಾರಾಷ್ಟ್ರದ ಪಂಡರಪುರದ ಹಿಂದೂ ದೇವಾಲಯವಾಗಿದೆ. ಇದು ವಿಷ್ಣು ಅಥವಾ ಕೃಷ್ಣದೇವರ ರೂಪವಾದ ವಿಠಲನ ಮತ್ತು ಆತನ ಪತ್ನಿ ರುಕ್ಮಿಣಿಯ ಮುಖ್ಯ ಆರಾಧನೆಯ ಕೇಂದ್ರವಾಗಿದೆ. ಇದು ವೈಷ್ಣವ ಸಂಪ್ರದಾಯದ 108 ಅಭಿಮಾನ ಕ್ಷೇತ್ರಗಳಲ್ಲಿ ಒಂದು. ಈ ದೇವಾಲಯವನ್ನ ಹೊಯ್ಸಳ ಸಾಮ್ರಾಜ್ಯದ ರಾಜ ವಿಷ್ಣುವರ್ಧನ ಅಥವಾ ಬಿಟ್ಟದೇವ 1108 ಮತ್ತು 1152ನೇ ಸಿಇಯ ನಡುವೆ ಐತಿಹಾಸಿಕ ವ್ಯಕ್ತಿ ಪುಂಡಲಿಕನಿಂದ ಮನವರಿಕೆಯಾದ ನಂತರ ನಿರ್ಮಿಸಿದನು ಅಂತ ಉಲ್ಲೇಖವಿದೆ. ಅಲ್ಲದೆ 1237 ಸಿಇಯ ಇಂದಿನ ಹೊಯ್ಸಳ ರಾಜ ವೀರ ಸೋಮೇಶ್ವರನ ಶಾಸನವು ದೇವಾಲಯದಲ್ಲಿದ್ದು, ಇದು ದೇವಾಲಯದ ನಿರ್ವಹಣೆಗಾಗಿ ಒಂದು ಗ್ರಾಮವನ್ನ ನೀಡಲಾಗಿದೆ ಅಂತ ಉಲ್ಲೇಖವನ್ನ ಮಾಡಿದೆ. ಇದು ಮಹಾರಾಷ್ಟ್ರದ ಹೆಚ್ಚು ಜನ ಭೇಟಿ ನೀಡುವಂತಹ ದೇವಾಲಯವಾಗಿದೆ. ಇನ್ನು ವಾರಕರಿಗಳು ತಮ್ಮ ಮನೆಗಳಿಂದ ದಿಂಡಿ ಅಂದ್ರೆ ಮೆರವಣಿಗೆ ಎಂದು ಕರೆಯಲ್ಪಡುವ ಗುಂಪುಗಳಲ್ಲಿ ಪಂಡರಪುರ ದೇವಾಲಯಕ್ಕೆ ಮೆರವಣಿಗೆಯನ್ನ ಮಾಡುತ್ತಾರೆ. ಆಷಾಢ ಏಕಾದಶಿ ಮತ್ತು ಕಾರ್ತಿಕ ಏಕಾದಶಿಯಂದು ಅವರು ತಲುಪುತ್ತಾರೆ. ಇನ್ನು ಪಂಡರಪುರವು ನೆಲೆಸಿರುವ ಪವಿತ್ರ ನದಿ ಚಂದ್ರಭಾಗದಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲಾ ಪಾಪಗಳನ್ನ ತೊಳೆಯುವ ಶಕ್ತಿಯನ್ನ ಈ ನದಿಯು ಹೊಂದಿದೆ ಅಂತ ನಂಬಲಾಗಿದೆ. ಇನ್ನು ಎಲ್ಲಾ ಭಕ್ತರು ವಿಠಲನ ವಿಗ್ರಹದ ಪಾದಗಳನ್ನ ಮುಟ್ಟಲು ಅನುಮತಿಯನ್ನ ನೀಡಲಾಗಿದೆ. ಮೇ 2014ರಲ್ಲಿ ಹಿಂದುಳಿದ ವರ್ಗಗಳ ಮಹಿಳೆಯರು ಮತ್ತು ಜನರನ್ನ ಅರ್ಚಕರಾಗಿ ಆಹ್ವಾನಿಸಿದ ಭಾರತದಲ್ಲಿ ಮೊದಲನೇ ದೇವಾಲಯ ಇದಾಗಿದೆ. ಹಾಗಾದ್ರೆ ಬನ್ನಿ, ಪಾಂಡುರಂಗ ವಿಠಲನ ದೇವಾಲಯದ ಇತಿಹಾಸ, ಚರಿತ್ರೆ ಎಲ್ಲವನ್ನ ತಿಳಿಯೋಣ. ನೀವು ಚಾನಲ್ಗೆ ಹೊಸಬರಾಗಿದ್ರೆ, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೆ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಪಾಂಡುರಂಗ ವಿಠಲ ದೇವಾಲಯದ ದಂತಕಥೆಯು ಹೇಗಿದೆ? ಈ ದಂತಕಥೆಯು ವಿಠಲ ಮಹಿಮಾ ಅಂತ ಹೇಳ್ಬೋದು. ಈ ದಂತಕಥೆಯ ಒಂದು ಮುಖ್ಯ ಭಾಗ ಅಂದ್ರೆ ಅದು ಪುಂಡಲಿಕನ ವೀರ ಚರಿತ್ರೆ. ವಿಠಲ ಪಂಡರಪುರಕ್ಕೆ ಬರುವಲ್ಲಿ ಪುಂಡಲಿಕ ಮುಖ್ಯ ಪಾತ್ರವನ್ನ ವಹಿಸುತ್ತಾನೆ. ಈ ಚರಿತ್ರೆಯು ಪುಂಡಲಿಕನ ಕಥೆಯನ್ನೇ ಹೇಳುತ್ತೆ. ಹಾಗಾದ್ರೆ ಬನ್ನಿ, ಆ ಕಥೆ ಏನು ತಿಳಿಯೋಣ. ಪುಂಡಲಿಕನ ತಂದೆ ಜನುದೇವ ಹಾಗೂ ತಾಯಿ ಸತ್ಯವತಿ. ಅವರು ದಂಡಿರ್ವನ ವನದಲ್ಲಿ ಅಂದ್ರೆ ಕಾಡಿನಲ್ಲಿ ವಾಸವಾಗಿದ್ದರು. ಪುಂಡಲಿಕನ ವಿವಾಹದ ನಂತರ ತನ್ನ ಮಾತಾ ಪಿತೃಗಳನ್ನ ಆತ ತುಚ್ಛವಾಗಿ ಕಾಣಲು ಆರಂಭಿಸುತ್ತಾನೆ. ತಮ್ಮ ಪುತ್ರನ ದುರ್ವರ್ತನೆಗಳನ್ನ ಕಂಡು ಕರಗಿದ ಆ ಸಾಧು ದಂಪತಿಗಳು ಕಾಶಿ ಯಾತ್ರೆ ಮಾಡುವ ತೀರ್ಮಾನವನ್ನ ಮಾಡುತ್ತಾರೆ. ಯಾಕಂದ್ರೆ ಅಂದಿನ ಕಾಲದಲ್ಲಿ ಕಾಶಿಯಲ್ಲಿ ಮರಣ ಹೊಂದಿದರೆ ಮುಕ್ತಿ ದೊರೆಯುತ್ತದೆ ಎನ್ನುವ ಕಾರಣಕ್ಕೆ ಆ ಕಾಲದಲ್ಲಿ ಬಹುತೇಕ ಹಿಂದೂಗಳು ಕೊನೆ ಕಾಲದಲ್ಲಿ ಕಾಶಿ ನಗರದಲ್ಲಿ ನೆಲೆಸುತ್ತಿದ್ದರು. ಹಾಗೆಯೇ ಈ ಸಾಧು ದಂಪತಿಗಳು ಕೂಡ ಕಾಶಿ ನಗರಿಗೆ ಯಾತ್ರೆಯನ್ನ ಕೈಗೊಳ್ಳುತ್ತಾರೆ. ಈ ವಿಷಯ ತಿಳಿದ ಪುಂಡಲಿಕ ತಾನು ತನ್ನ ಹೆಂಡತಿಯೊಡನೆ ಯಾತ್ರೆಗೆ ಹೊರಟು ನಿಲ್ಲುತ್ತಾನೆ. ತಾನು ತನ್ನ ಹೆಂಡತಿಯೊಂದಿಗೆ ಕುದುರೆ ಏರಿ ವಯಸ್ಸಾದ ತಂದೆ ತಾಯಿಯನ್ನ ನಿಷ್ಕರುಣವಾಗಿ ವಿಪರೀತವಾಗಿರುವ ಈ ಅವಮಾನಗಳಲ್ಲೂ ಬರಿಗಾಲಲ್ಲಿ ನಡೆಸುತ್ತಾನೆ. ಒಟ್ಟಿನಲ್ಲಿ ತನ್ನ ಸೌಖ್ಯಕ್ಕೆ ಯಾವುದೇ ಭಂಗ ಬರದಂತೆ ಎತ್ತವರನ್ನ ಅಗೌರವದಿಂದ ಕಾಣುತ್ತಾ ಕಾಶಿ ಯಾತ್ರೆ ಮಾಡುತ್ತಾ ಇರುತ್ತಾರೆ. ಪ್ರಯಾಣದ ಮಧ್ಯೆ ರಾತ್ರಿ ವಿಶ್ರಾಂತಿಯ ಸಮಯದಲ್ಲೂ ಪುಂಡಲಿಕ ತನ್ನ ತಂದೆ ತಾಯಿಗಳಿಗೆ ಕುದುರೆಗಳನ್ನ ಸಲಹುವ ಹಾಗೂ ಮತ್ತಿತರ ಕೆಲಸಗಳನ್ನ ವಹಿಸಿ ತೊಂದರೆಯನ್ನ ಕೊಡುತ್ತಿರುತ್ತಾನೆ. ಹೀಗೆ ಕಾಶಿಗೆ ಪ್ರಯಾಣ ಮಾಡುತ್ತಿರುವಾಗ ಯಾತ್ರೆ ಆ ಗುಂಪಿಗೆ ಅಥವಾ ಕುಟುಂಬಕ್ಕೆ ಕಾಕುತ್ಸಮಿ ಆಶ್ರಮ ಎದುರಾಗುತ್ತೆ. ಪ್ರಶಾಂತವಾಗಿಯೂ ಮನಸ್ಸಿಗೆ ಹಿತವೆನಿಸುವ ವಾತಾವರಣದಿಂದ ಕೂಡಿದ ಅಲ್ಲಿನ ಪರಿಸರಕ್ಕೆ ಎಲ್ಲರೂ ಕೂಡ ಮಾರು ಹೋಗುತ್ತಾರೆ. ಮಾರ್ಗದುದ್ದಕ್ಕೂ ದಣಿದಿದ್ದ ತಂಡಕ್ಕೆ ಅಥವಾ ಈ ಕುಟುಂಬಕ್ಕೆ ಇಲ್ಲಿಯೇ ಕೆಲವು ಕಾಲ ವಿಶ್ರಮಿಸಬೇಕು ಅಂತ ಅನಿಸುತ್ತೆ. ಹೀಗಾಗಿ ಕೆಲವು ಕಾಲ ಅಂದ್ರೆ ಕೆಲವು ದಿನಗಳ ಕಾಲ ಆಶ್ರಮದಲ್ಲಿಯೇ ಈ ಕುಟುಂಬ ಬೀಡು ಬಿಡುತ್ತೆ. ಹೀಗಿರುವಾಗ ಒಂದು ದಿನ ರಾತ್ರಿ ಆಶ್ರಮದಲ್ಲಿ ಎಲ್ಲರೂ ಗಾಢ ನಿದ್ರೆಯಲ್ಲಿರಲು ಪುಂಡಲಿಕನೊಬ್ಬನಿಗೆ ನಿದ್ರೆ ಹತ್ತಲಿಲ್ಲ. ಆ ಹೊತ್ತಿನಲ್ಲಿ ವಿಶೇಷವಾದ ದಿವ್ಯ ಗೋಚಾರವೊಂದು ಪುಂಡಲಿಕನಿಗೆ ಆಯ್ತು. ಅದೇನಂದ್ರೆ ಮಾಸಿದ ಬಟ್ಟೆಗಳನ್ನ ಅಂದ್ರೆ ಕೊಳಕು ಬಟ್ಟೆಯನ್ನ ಧರಿಸಿದ ಸುಂದರ ಕನ್ಯೆಯರ ಗುಂಪೊಂದು ಆಶ್ರಮವನ್ನ ಹೊಕ್ಕಿತು. ನಂತರ ಅಲ್ಲಿ ನೀರು ತರುವುದು, ನೆಲ ಅಚ್ಚುಕಟ್ಟು ಮಾಡುವುದು, ಸಾಧುಗಳ ವಸ್ತ್ರಗಳನ್ನ ಸ್ವಚ್ಛಗೊಳಿಸುವುದು, ಈ ರೀತಿಯಾಗಿ ಹಲವಾರು ಕೆಲಸಗಳನ್ನ ಮಾಡಿದರು. ಅದಾದ ನಂತರ ಅವರೆಲ್ಲರೂ ಅದೇ ಬಟ್ಟೆಗಳಲ್ಲಿ ಪ್ರಾರ್ಥನಾ ಗೃಹಗಳನ್ನ ಒಕ್ಕರು. ಏನಾಶ್ಚರ್ಯ, ಪ್ರಾರ್ಥನೆ ಮುಗಿಸಿ ಹೊರ ಬಂದಾಗ ಅವರೆಲ್ಲರೂ ಶುಭ್ರ ವಸ್ತ್ರಗಳಿಂದ ಕಂಗೊಳಿಸುತ್ತಿದ್ದರು. ಹೀಗೆ ಮುಂದುವರೆದಿರಲು ನೋಡ ನೋಡುತ್ತಿದ್ದ ಹಾಗೆ ಅವರೆಲ್ಲರೂ ಅಲ್ಲಿಗೆ ಬಂದಿದ್ದ ಸುಳಿವು ಸಿಗದಂತೆ ಅದೃಶ್ಯವಾಗಿ ಹೋದರು. ಇದನ್ನೆಲ್ಲ ಕಂಡ ಪುಂಡಲಿಕ ಭಯಭೀತನಾಗಲಿಲ್ಲ. ಬದಲಾಗಿ ಅವನ ಮನಸ್ಸಿಗೆ ಒಂದು ಸುದೀರ್ಘ ನೆಮ್ಮದಿ ಸಿಕ್ಕಂತೆ ಆಯಿತು. ಇದು ಸ್ವಪ್ನವಲ್ಲ, ನಿಜ ಎಂದು ಖಾತ್ರಿ ಮಾಡಿಕೊಳ್ಳಲು ಅವನು ಮರುದಿನವೂ ಎಚ್ಚರದಿಂದಲೇ ಇದ್ದು ಕನ್ಯೆಯರ ಗುಂಪಿನ ಬರುವಿಕೆಗೆ ಕಾಯುತ್ತಿದ್ದ. ಈ ಬಾರಿ ಪುಂಡಲಿಕ ಕನ್ಯೆಯರನ್ನ ನೀವು ಯಾರು ಎಂದು ಪ್ರಶ್ನಿಸಿದ. ಅದಕ್ಕೆ ಅವರು ಹೇಳುತ್ತಾರೆ, ನಾವು ಗಂಗಾ, ಯಮುನಾ ಹಾಗೂ ಭಾರತದ ಪವಿತ್ರ ನದಿಗಳು. ನಮ್ಮಲ್ಲಿ ಸ್ನಾನ ಮಾಡಿದವರ ಪಾಪಗಳನ್ನು ತೊಳೆಯುವ ಸಾಮರ್ಥ್ಯವುಳ್ಳ ನದಿಗಳು. ಭಕ್ತಾದಿಗಳು ನದಿಯಲ್ಲಿ ಸ್ನಾನ ಮಾಡಿ ಅವರ ಪಾಪವನ್ನು ತೊಳೆದುಕೊಂಡಿರುವುದರಿಂದ ನಮ್ಮ ಬಟ್ಟೆ ಕೊಳೆಯಾಗಿವೆ ಎಂದು ಅವನಿಗೆ ವಿವರಿಸುತ್ತಾರೆ. ಮತ್ತು ಈ ಕನ್ಯೆಯರು ಹೇಳುತ್ತಾರೆ, ಆದ್ರೆ ಪುಂಡಲಿಕ, ನೀನು ನಿನ್ನ ತಂದೆ ತಾಯಿಗೆ ಕೊಟ್ಟ ಹಿಂಸೆಯಿಂದ ಎಲ್ಲರಿಗಿಂತ ದೊಡ್ಡ ಪಾಪಿ ಎಂದರು. ಇದರಿಂದ ಪುಂಡಲಿಕ ಆಘಾತಕ್ಕೊಳಗಾಗಿ ಸಂಪೂರ್ಣವಾಗಿ ಬದಲಾದ. ಅವನಿಗೆ ತನ್ನ ತಪ್ಪುಗಳು ಅರಿವಾಗಿ ತನ್ನ ತಂದೆ ತಾಯಿಯ ಸೇವೆಯಲ್ಲಿ ತೊಡಗಿದ. ಅವರ ಸುಖಕ್ಕಾಗಿ ಎಲ್ಲಾ ಯತ್ನಗಳನ್ನ ಮಾಡತೊಡಗಿದ. ತನಗೆ ಕಷ್ಟವಾದ್ರೂ ಚಿಂತೆ ಇಲ್ಲದೆ ಅವರಿಗಾಗಿ ದುಡಿದ.
ಯಾವುದೇ ರೀತಿಯ ಭಕ್ತಿಯಾದರೂ ದೇವರನ್ನ ಕೂಡಲೇ ಸ್ಪರ್ಶಿಸುತ್ತೆ. ಪುಂಡಲಿಕನ ಭಕ್ತಿ ಕಂಡು ವಿಷ್ಣುವಿಗೆ ಸಂತಸವಾಯಿತು. ಪುಂಡಲಿಕನನ್ನ ಆಶೀರ್ವದಿಸಲು ಕೂಡಲೇ ವೈಕುಂಠದಿಂದ ಪುಂಡಲಿಕನ ಆಶ್ರಮಕ್ಕೆ ಹೊರಟ. ವಿಷ್ಣು ಪುಂಡಲಿಕನ ಕುಟೀರದ ಬಾಗಿಲನ್ನ ತಟ್ಟಿದ. ಆ ಸಮಯದಲ್ಲಿ ಪುಂಡಲಿಕನ ತನ್ನ ತಂದೆ ತಾಯಿಯರಿಗೆ ಊಟವನ್ನ ಬಡಿಸುತ್ತಿದ್ದ. ಪುಂಡಲಿಕನಿಗೆ ಬಾಗಿಲ ಶಬ್ದವಾಯಿತು. ಅದು ಸಾಕ್ಷಾತ್ ಮಹಾವಿಷ್ಣುವೇ ಎಂದು ತಿಳಿದರೂ ಆತ ಅವನ ಸೇವೆಗೆ ನಿರಾಕರಿಸುತ್ತಾನೆ. ಹಾಗೂ ಮಾತಾ ಪಿತೃಗಳ ಸೇವೆಯಲ್ಲಿ ನಿರತವಾಗಿರುವಾಗ ಯಾವ ಅತಿಥಿಗಳಿಗೂ ಮೊದಲ ಆದ್ಯತೆ ಇಲ್ಲ. ಅತಿಥಿ ಯಾವ ದೇವನೇ ಆಗಿದ್ದರೂ ಇದೇ ನಿಯಮ ಎನ್ನುತ್ತಾನೆ. ಅವನು ಸೇವೆ ಭಕ್ತಿಯಲ್ಲಿ ಎಷ್ಟು ನಿರತನಾಗಿದ್ದಾನೆಂದರೆ ವಿಷ್ಣುವಿಗೆ ಒಂದು ಇಟ್ಟಿಗೆಯನ್ನ ಎಸೆದು, ನನ್ನ ಸೇವೆ ಸಂಪೂರ್ಣ ಆಗುವವರೆಗೆ ನೀನು ಹೊರಗೆ ನಿಂತಿರು ಅಂತ ಹೇಳಿಬಿಡುತ್ತಾನೆ. ಪುಂಡಲಿಕನು ಅವನ ತಂದೆ ತಾಯಿಗಳಿಗೆ ಸಮರ್ಪಿಸುತ್ತಿದ್ದ ಭಕ್ತಿ ಸೇವೆಯನ್ನ ಕಂಡ ಮಹಾವಿಷ್ಣು ಪ್ರಸನ್ನನಾಗುತ್ತಾನೆ ಹಾಗೂ ತನ್ನ ಭಕ್ತನಿಗಾಗಿ ಅವನು ಕೊಟ್ಟ ಇಟ್ಟಿಗೆಯ ಮೇಲೆ ಕಾದು ನಿಲ್ಲುತ್ತಾನೆ. ಪುಂಡಲಿಕ ಅನಂತರ ಹೊರಬಂದು ಭಗವಂತನಲ್ಲಿ ಕ್ಷಮೆ ಕೇಳುತ್ತಾನೆ. ಆಗ ಭಗವಾನ್ ಮಹಾವಿಷ್ಣು, ನಿನ್ನ ನಡೆಯಲ್ಲಿ ಭಕ್ತಿ ಸೇವೆಗಳೇ ತುಂಬಿ ಹೋಗಿರುವುದರಿಂದ ನಿನ್ನಲ್ಲಿ ದೋಷದ ಗುಣಕ್ಕೆ ಅವಕಾಶವಿಲ್ಲ, ಹಾಗಾಗಿ ನೀನು ನನ್ನ ಹೃದಯಕ್ಕೆ ಹತ್ತಿರ ಎಂದನು. ಆಗ ಪುಂಡಲಿಕನು ವಿಷ್ಣುವನ್ನು ಇಲ್ಲಿಯೇ ನೆಲೆ ನಿಂತು ಭಕ್ತರನ್ನ ಆಶೀರ್ವದಿಸಲು ಕೇಳಿಕೊಂಡನು. ತಥಾಸ್ತು ಎಂದ ವಿಷ್ಣುವು ಹಾಗೆಯೇ ಇಟ್ಟಿಗೆಯ ಮೇಲೆ ನಿಂತನು. ಈಗ ಇಲ್ಲಿ ವಿಠಲನ ಜೊತೆ ರುಕ್ಮಿಣಿಯನ್ನ ಕೂಡ ಪೂಜಿಸಲಾಗುತ್ತೆ. ಇದಿಷ್ಟು ವಿಠಲನು ಹೇಗೆ ಪಂಡರಪುರದಲ್ಲಿ ನೆಲೆ ನಿಂತನು ಎಂಬ ಕಥೆಯಾಗಿದೆ. ಇನ್ನು ಇಲ್ಲಿರುವಂತಹ ನಾಮದೇವನ ಮೆಟ್ಟಿಲಿನ ಬಗ್ಗೆ ತಿಳಿಯೋಣ. ಪಂಡರಪುರದ ದೇವಸ್ಥಾನದ ಮೊದಲ ಮೆಟ್ಟಿಲ ಬಗ್ಗೆ ಒಂದು ರೋಚಕವಾದ ಇತಿಹಾಸವಿದೆ. ಈ ಮೆಟ್ಟಿಲನ್ನ ನಾಮದೇವನ ಮೆಟ್ಟಿಲು ಅಂತಾನೆ ಕರೆಯಲಾಗುತ್ತೆ. ಆ ಕಥೆಯು ಹೀಗಿದೆ. ನಾಮದೇವನೆಂಬುವ ಚಿಕ್ಕ ಮಗುವು ವಿಠಲನ ಪರಮ ಭಕ್ತನ ಆಗಿದ್ದನು. ಒಂದು ದಿನ ಆತನ ತಾಯಿ ಅವನಿಗೆ ದೇವರಿಗೆ ನೈವೇದ್ಯ ಅರ್ಪಿಸುವಂತೆ ಹೇಳುತ್ತಾಳೆ. ನಾಮದೇವನು ಕೂಡ ಉತ್ಸಾಹದಿಂದ ನೈವೇದ್ಯ ಮಾಡಲು ಮೊದಲಾಗುತ್ತಾನೆ. ದೇವರ ವಿಗ್ರಹದ ಮುಂದೆ ನೈವೇದ್ಯವನ್ನಿಟ್ಟು ನಾಮದೇವ ದೇವರು ನಿಜವಾಗಿಯೂ ಬಂದು ನೈವೇದ್ಯವನ್ನ ತಿಂದು ಹೋಗಬಹುದು ಎಂದು ಭಾವಿಸಿರುತ್ತಾನೆ. ಆದರೆ ಬಹಳ ಹೊತ್ತು ಕಾದರೂ ಯಾರೂ ಬರದಿದ್ದಾಗ ಎದೆಗುಂದಿದ್ದ ಅವನು ದೇವರಲ್ಲಿ ದೀನವಾನಾಗಿ ನೈವೇದ್ಯವನ್ನ ಸ್ವೀಕರಿಸಿ ಹೋಗುವಂತೆ ಬೇಡಿಕೊಳ್ಳುತ್ತಾನೆ. ಎಷ್ಟು ಪ್ರಾರ್ಥಿಸಿದರೂ ದೇವರು ಬರದಿದ್ದನ್ನ ಕಂಡ ಆ ಮಗು ಅಂದ್ರೆ ನಾಮದೇವನು ತಲೆ ಚಚ್ಚಿಕೊಳ್ಳಲು ಶುರು ಮಾಡುತ್ತಾನೆ. ಚಿಕ್ಕ ಮಗುವಿನ ಮುಗ್ಧ ಭಕ್ತಿಯನ್ನ ಕಂಡ ದೇವರು ಕೂಡಲೇ ಪ್ರತ್ಯಕ್ಷನಾಗಿ ನಾಮದೇವನ ನೈವೇದ್ಯವನ್ನ ಸ್ವೀಕರಿಸುತ್ತಾನೆ. ಹಾಗೂ ದೇವರಲ್ಲಿ ತನ್ನ ಕಾಲಾನಂತರ ತಾನು ದೇವಸ್ಥಾನದ ಮೊದಲ ಮೆಟ್ಟಿಲಾಗಿರುವಂತೆಯೂ ಬಂದ ಭಕ್ತರ ಪಾದ ಸ್ಪರ್ಶವಾಗುವಂತೆಯೂ ವರವನ್ನ ಕೇಳುತ್ತಾನೆ. ಈಗಲೂ ಪಂಡರಪುರದ ದೇವಸ್ಥಾನದ ಮೊದಲ ಮೆಟ್ಟಿಲನ್ನ ನಾಮದೇವನ ಸ್ವರೂಪವಾಗಿ ಭಕ್ತಿ ಗೌರವದಿಂದ ಪೂಜಿಸಲಾಗುತ್ತೆ.
ದೇವಾಲಯದ ಬಗೆಗೆ: ಪಂಡರಪುರ ಪಾಂಡುರಂಗ ವಿಠಲ ದೇವಾಲಯದ ಪೂರ್ವದ ಮುಖ್ಯ ದ್ವಾರವು ಚಂದ್ರಭಾಗ ನದಿಯ ಕಡೆಗೆ ಇದೆ. ದೇವಾಲಯದ ಪ್ರವೇಶ ದ್ವಾರದ ಬಳಿ ಸೋಕಮೇಲ ಮತ್ತು ನಾಮದೇವರ ಸಮಾಧಿಗಳು ಇವೆ. ಅವರ ಸಮಾಧಿಗಳ ದರ್ಶನ ಪಡೆದ ನಂತರ ಭಕ್ತರು ದೇವಾಲಯದ ಮೊದಲ ಮಂಟಪದಲ್ಲಿ ವಿನಾಯಕ, ಗರುಡ ಮತ್ತು ಹನುಮನ ದರ್ಶನ ಪಡೆದು ಮೂರನೇ ಮೆಟ್ಟಿಲುಗಳಲ್ಲಿ ಭಜನಾ ಕೂಡಲಕ್ಕೆ ಹೋಗಬೇಕು. ನಂತರ ಕೆಲವು ಮೆಟ್ಟಿಲುಗಳನ್ನ ಹತ್ತಿ ಮೂರನೇ ಮೆಟ್ಟಿಲುಗಳಲ್ಲಿ ವಿಠಲನ ದರ್ಶನ ಪಡೆಯಲು ಮೂಲ ಮಂಟಪಕ್ಕೆ ಹೋಗಬೇಕು. ಗರ್ಭಗುಡಿಯಲ್ಲಿ ವಿಠಲರು ಎರಡು ಕೈಗಳನ್ನ ಸೊಂಟದ ಮೇಲೆ ಹೊತ್ತುಕೊಂಡು ಭಕ್ತರಿಗೆ ತಮ್ಮನ್ನು ತಾವು ಪ್ರಸ್ತುತಪಡಿಸಿಕೊಳ್ಳುತ್ತಾರೆ. ಎಲ್ಲಾ ಭಕ್ತರು ವಿಠಲರ ಪಾದಗಳನ್ನ ಮುಟ್ಟಿ ಪೂಜಿಸಬಹುದು. ಈ ದೇವಾಲಯವು ನಾಲ್ಕು ದ್ವಾರಗಳನ್ನ ಹೊಂದಿದೆ. ದೇವಾಲಯದ ಪೂರ್ವ ದ್ವಾರವನ್ನ ನಾಮದೇವರ ದ್ವಾರ ಎಂದು ಕರೆಯಲಾಗುತ್ತೆ. ಕೈಯಲ್ಲಿ ತಂಬೂರಿ ಹಿಡಿದು ಭಗವಂತನ ಸಂಗೀತದಲ್ಲಿ ಮುಳುಗಿರುವ ನಾಮದೇವರ ಹಿತ್ತಾಳೆಯ ವಿಗ್ರಹವಿದೆ. ನೀವು ಈ ಮುಖ್ಯ ದ್ವಾರದ ಮೂಲಕ ಪ್ರವೇಶಿಸಿದರೆ ಗರ್ಭಗುಡಿಗೆ ಕರೆದೊಯ್ಯುವ ಮಹಾಮಂಟಪವಿದೆ. ಇಲ್ಲಿ ಪ್ರತಿಷ್ಠಾಪಿಸಲಾದ ದತ್ತಾತ್ರೇಯ ಮತ್ತು ಗಣಪತಿಯನ್ನು ಭೇಟಿ ಮಾಡಿದ ನಂತರ ನೀವು ಸುಂದರವಾದ ಮಂಟಪವನ್ನ ನೋಡುತ್ತೀರಾ. ಈ ಸಭಾಂಗಣದಲ್ಲಿ ಅಥವಾ ಮಂಟಪದಲ್ಲಿ ಒಂದು ಕಂಬವನ್ನ ಸಂಪೂರ್ಣವಾಗಿ ಬೆಳ್ಳಿಯಿಂದ ಮುಚ್ಚಲಾಗಿದೆ. ಈ ಕಂಬವನ್ನ ಗರುಡ ಕಂಬಂ ಎಂದು ಕರೆಯಲಾಗುತ್ತೆ. ಇದನ್ನ ಪುರಂದರದಾಸ ಕಂಬ ಅಂತ ಕೂಡ ಕರೆಯಲಾಗುತ್ತೆ. ದೇವಾಲಯಕ್ಕೆ ಬರುವ ಎಲ್ಲಾ ಭಕ್ತರು ಪಾಂಡುರಂಗನ ದರ್ಶನ ಪಡೆಯುವ ಮೊದಲು ಈ ಕಂಬವನ್ನ ಪೂಜಿಸುತ್ತಾರೆ. ಹಾಗೆ ಮಾಡಿದ್ರೆ ಅವರ ಪಾಪಗಳು ತೊಳೆಯಲ್ಪಡುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಈ ಸಭಾಂಗಣದಲ್ಲಿರುವ ಕಪ್ಪು ಕಂಬಗಳಲ್ಲಿ ಮಹಾಭಾರತದ 64 ದೃಶ್ಯಗಳನ್ನ ಕೆತ್ತಲಾಗಿದೆ. ಇದು ಮಾತ್ರವಲ್ಲದೆ ಮಹಾವಿಷ್ಣುವಿನ 10 ಅವತಾರಗಳನ್ನ ಸಹ ಈ ಕಂಬಗಳಲ್ಲಿ ಕೆತ್ತಲಾಗಿದೆ. ಇದಿಷ್ಟು ಪಂಡರಪುರದ ಪಾಂಡುರಂಗ ವಿಠಲನ ಬಗ್ಗೆ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.